Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಯುಗಾದಿ ಹಬ್ಬದ ಪ್ರಯುಕ್ತ ಒಂದು ಅದ್ಭುತ ಮತ್ತು ಸರಳ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೇನೆ. ಮಾರ್ಚ್ ಮೂವತ್ತರಂದು ಹೊಸ ವರ್ಷದ ಆರಂಭ ಮತ್ತು ಯುಗದ ಹಬ್ಬ ಬಂದಿದೆ ಫ್ರೆಂಡ್ಸ್. ಈ ದಿನ ಹೊಸ ಕಾರ್ಯ, ಕೆಲಸ ಹಾಗೂ ಹೊಸ ಬಿಸ್ನೆಸ್ಗಳು ಪ್ರಾರಂಭ ಮಾಡುತ್ತಿದ್ದರೆ ಈ ದಿನದಂದು ಪ್ರಾರಂಭಿಸಿದರೆ ಆ ಕೆಲಸದಲ್ಲಿ ಸೋಲೇ ಇರುವುದಿಲ್ಲ ಫ್ರೆಂಡ್ಸ್. ಏಕೆಂದರೆ ಇದು ನನ್ನ ಅನುಭವದ ಮಾತು. ಈ ದಿನ ಯಾವುದಾದರೂ ಕೆಲಸ ಪ್ರಾರಂಭಿಸಿ ನೋಡಿ, ಒಂದೇ ವಾರದಲ್ಲಿ ಅದರ ರಿಸಲ್ಟ್ ಗೊತ್ತಾಗುತ್ತೆ ಫ್ರೆಂಡ್ಸ್. ಇದು ಒಂದು ತುಂಬ ಅದ್ಭುತವಾದ ಸರಳ ಪೂಜೆ ವಿಧಾನವಾಗಿದೆ ಫ್ರೆಂಡ್ಸ್. ಯಾವುದೇ ಹೊಸ ಕೆಲಸ ಪ್ರಾರಂಭ ಮಾಡದಿದ್ದರೂ ಪರವಾಗಿಲ್ಲ, ಮನೆ ಏಳಿಗೆಗಾಗಿ ಮತ್ತು ಮನೆಯಲ್ಲಿರುವವರು ಎಲ್ಲರೂ ಸುಖ, ಸಂತೋಷ, ಆರೋಗ್ಯದಿಂದ ಇರಲಿ ಹಾಗೂ ವರ್ಷ ಪೂರ್ತಿ ಧನ ಧಾನ್ಯ ಸಂಪತ್ತಿಗೆ ಕೊರತೆಯಾಗದಿರಲಿ ಎಂದು ಈ ಪೂಜೆ ಮಾಡಿದ್ದೇ ಆದಲ್ಲಿ ತುಂಬ ಅನುಕೂಲವಾಗುತ್ತೆ ಫ್ರೆಂಡ್ಸ್. ವರ್ಷ ಪೂರ್ತಿ ಯಾವುದೇ ರೀತಿಯ ಹಣದ ಕೊರತೆ ಅಥವಾ ಸಮಸ್ಯೆ ಬರುವುದಿಲ್ಲ ಫ್ರೆಂಡ್ಸ್. ಖಂಡಿತವಾಗಿ ಮಾಡಿ ನೋಡಿ, ಇದು ಈ ಥರ ರಿಸಲ್ಟ್ ಒಂದು ವಾರದಲ್ಲೇ ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ ಫ್ರೆಂಡ್ಸ್. ಈ ಈ ಪೂಜೆ ಮಾಡುವವರು ಬೆಳಿಗ್ಗೆ ಬೇಗ ಎದ್ದು ರಂಗೋಲಿ ಹಾಕಿ ಸ್ನಾನ ಪೂಜಾದಿಗಳನ್ನು ಮಾಡಿಕೊಂಡು ನಿಮ್ಮ ಮನೆಯ ಮುಂದೆ ಅಥವಾ ಹತ್ತಿರದ ಹೊಲದಲ್ಲಿ ಯಾವುದಾದರೂ ಮಾವಿನ ಮರವಿದ್ದರೆ ಒಂಬತ್ತು ಗಂಟೆ ಒಳಗೆ ಈ ಪೂಜೆ ಮಾಡಬೇಕು ಫ್ರೆಂಡ್ಸ್. ನೀವು ಮಾವಿನ ಮರದ ಹತ್ತಿರಕ್ಕೆ ಹೋಗುವಾಗ ಹೊಸದಾಗಿ ಖರೀದಿಸಿದ ಅರಿಶಿಣ, ಕುಂಕುಮ, ಸ್ವಲ್ಪ ಧೂಪ ದೀಪಗಳನ್ನು ತೆಗೆದುಕೊಂಡು ಹೋಗಿ, ಹೋಗುವಾಗ ಸ್ವಲ್ಪ ನೀರನ್ನು ಕೂಡ ತೆಗೆದುಕೊಂಡು ಹೋಗಬೇಕು ಫ್ರೆಂಡ್ಸ್. ಮಾವಿನ ಮರದ ಹತ್ತಿರ ಹೋಗಿ ನೀರಿಗೆ ಸ್ವಲ್ಪ ಅರಿಶಿಣ, ಕುಂಕುಮ ಕಲಸಿ ಮಾವಿನ ಮರದ ಕೆಳಗೆ ಎರಡು ತುಪ್ಪದ ದೀಪ ಮತ್ತು ಧೂಪವನ್ನು ಹಾಕಿ ನೀರನ್ನು ಮಾವಿನ ಗಿಡದ ಬುಡಕ್ಕೆ ಚುಮುಕಿಸಬೇಕು ಅಥವಾ ಹಾಕಬೇಕು ಫ್ರೆಂಡ್ಸ್. ನೀವು ಯಾವ ಕೆಲಸಕ್ಕಾಗಿ ಅಥವಾ ಕಾರ್ಯಕ್ಕಾಗಿ ಹಾಗೂ ಮನೆಯ ಅಭಿವೃದ್ಧಿಗಾಗಿ ಮಾಡುತ್ತೀರೋ ಅದನ್ನು ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾ ಮಾವಿನ ಮರದ ಸುತ್ತ ಐದು ಸುತ್ತು ಹಾಕುತ್ತಾ ಎಲೆ ಹಾಕಿ ಗಿಡದ ಎಲೆಗಳನ್ನು ತೆಗೆದುಕೊಂಡು ಬರಬೇಕು ಫ್ರೆಂಡ್ಸ್. ಮನೆಗೆ ಬಂದ ನಂತರ ಹನ್ನೊಂದು ಅಥವಾ ಇಪ್ಪತ್ತೊಂದು ಎಲೆಗಳನ್ನು ತೆಗೆದುಕೊಂಡು ಎಲೆಗಳ ಹಿಂದೆ ಹಾಲು, ತುಪ್ಪ ಮತ್ತು ಅರಿಶಿಣದಿಂದ ಕಲಸಿದ ಮಿಶ್ರಣವನ್ನು ಎಲೆ ಹಿಂದೆ ಹಚ್ಚಬೇಕು ಫ್ರೆಂಡ್ಸ್. ನಂತರ ಆ ತೋರಣವನ್ನು ಮನೆಯ ಬಾಗಿಲಿಗೆ ಕಟ್ಟಬೇಕು. ನಂತರ ಮನೆಯಲ್ಲಿ ಬಿಂದಿಗೆ ಅಥವಾ ಕಳಶವನ್ನಿಟ್ಟು ಹೂವು, ಹಣ್ಣು ಮತ್ತು ಮಾವಿನ ತೋರಣಗಳಿಂದ ಪೂಜಿಸಿ ಮನೆಯಲ್ಲಿ ಸಿಹಿಯನ್ನು ಮಾಡಬೇಕು ಫ್ರೆಂಡ್ಸ್. ನಂತರ ಐದು ಜನ ಮುತ್ತೈದೆಯರಿಗೆ ಮನೆಗೆ ಕರೆದು ಅವರಿಗೆ ಅರಿಶಿಣ, ಕುಂಕುಮ ಮತ್ತು ಮಾವಿನ ಎರಡು ಎಲೆಗಳಿಂದ ಉಡಿಯನ್ನು ತುಂಬಬೇಕು. ನಂತರ ಅವರಿಗೆ ಸಿಹಿಯನ್ನು ತಿನ್ನಿಸಿ ಕಳಿಸಬೇಕು. ಈ ರೀತಿ ಮಾಡಿದ್ದೇ ಆದಲ್ಲಿ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಧನ, ಧಾನ್ಯ, ಸುಖ, ಸಂಪತ್ತು ತುಂಬಿ ತುಳುಕುತ್ತದೆ ಫ್ರೆಂಡ್ಸ್. ಒಂದು ವೇಳೆ ಮಾವಿನ ಮರ ನಿಮ್ಮ ಮನೆಯ ಮುಂದೆ ಅಥವಾ ಹತ್ತಿರ ಹೊಲದಲ್ಲಿ ಇಲ್ಲದೇ ಇದ್ದರೆ ಮಾರ್ಕೆಟ್ನಲ್ಲಿ ಸಿಗುತ್ತಲ್ಲ ಫ್ರೆಂಡ್ಸ್, ಮಾವಿನ ಎಲೆಗಳನ್ನು ತಂದು ಕೂಡ ಈ ಥರ ಪೂಜಾ ವ್ರತಗಳನ್ನು ಮಾಡ್ಬೋದು ಫ್ರೆಂಡ್ಸ್. ಈ ಪೂಜೆ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಒಂದು ಸಲ ನೀವು ಪೂಜೆ ಮಾಡಿ ನೋಡಿ, ನೀವೇ ನನಗೆ ಒಂದು ವಾರದಲ್ಲಿ ಕೂಡ ನೀವು ಕಮೆಂಟ್ಸ್ ಮಾಡ್ತೀರಾ ಫ್ರೆಂಡ್ಸ್.
ಈ ರೀತಿ ಪೂಜೆ ಮಾಡಿ ನೋಡಿ, ಆಮೇಲೆ ನೀವು ಕಮೆಂಟ್ಸ್ ಮಾಡಿ ಹೇಳಿದರೆ ನಮಗೂ ಖುಷಿಯಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ subscrib subscrib ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ಸ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತುಂಬ ತುಂಬ thank you, thank you so much. ನಮಸ್ತೆ.